ಅಕ್ಕಮಾದೇವಿಯ ಜೀವನವನ್ನು ನಾವೆಲ್ಲರೂ ಕೂಡ ಆಲಿಸ್ತಾ ಇದ್ವಿ. ಅಕ್ಕಮಾದೇವಿ ತಂದೆಯನ್ನ ತಾಯಿಯನ್ನು ಬಿಟ್ಟು ಕಲ್ಯಾಣದೆಡೆಗೆ ಹೊರಟಿದ್ದಳು. ಅಮ್ಮ, ನೀನು ಅಡವಿ ಪಾಲಾಗಬೇಡಮ್ಮ, ನೀನು ನಿನ್ನ ಜೀವನವನ್ನು ನೀನು ರೂಪಿಸ್ಕೊಳ್ಬೇಕು ಅಂತ ಹೇಳಿ ತಂದೆ ತಾಯಿಗಳು ಬಹಳಷ್ಟು ಹೇಳ್ತಾರೆ. ಬಹಳಷ್ಟು ಹೇಳಿದ್ರು ಕೂಡ ಅಕ್ಕನಿಗೆ ಒಂದೇ ಒಂದು ತಲೆಯಲ್ಲಿ ಯಾವ ಆಸೆಗಳು ಇಲ್ಲ, ಕಲ್ಯಾಣಕ್ಕೆ ಹೋಗಬೇಕು, ಶರಣರನ್ನ ಕೂಡಬೇಕು, ಶರಣರೊಡನೆ ಆಧ್ಯಾತ್ಮಿಕದ ಚಿಂತನೆಯನ್ನು ಮಾಡಬೇಕು ಅನ್ನುವಂತಹದ್ದು ಹಂಬಲ ಮಾತ್ರ ಆಗಿತ್ತು. ಅವಾಗ ತಾಯಿ ಸುಮತಿ ಕೇಳ್ತಾಳೆ, ಮಗಳೇ ನೀನು ಹೋಗ್ತೀಯಲ್ಲ, ಹಸಿವಾದ್ರೆ ಏನ್ ಮಾಡ್ತೀಮ್ಮ? ನಿನಗೆ ನೀರಡಿಕೆ ಆಯ್ತು ಅಂದ್ರೆ ಏನ್ ಮಾಡ್ತೀಮ್ಮ? ಅಕ್ಕ ಹೇಳ್ತಾಳೆ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಹಳ್ಳ ಬಾವಿಗಳುಂಟು. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು. ಶಯನಕ್ಕೆ ಹಾಳು ದೇಗುಲಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ನೀಯನಗುಂಟು, ಆತ್ಮಸಂಗಾತಕ್ಕೆ ನೀಯನಗುಂಟು. ಚನ್ನಮಲ್ಲಿಕಾರ್ಜುನ ದೇವಾ ದೇವ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು.
ಉಂಟು. ಅಕ್ಕ ಹೇಳ್ತಾಳೆ, ಅಮ್ಮ ನನಗೆ ಹಸುವಾಯಿತು ಅಂತಂದ್ರೆ ಭಿಕ್ಷೆಯನ್ನು ಬೇಡ್ತೀನಿ, ತೃಷೆ ಆಯಿತು ಅಂತಂದ್ರೆ ನನಗೆ ಕೆರೆಗಳದಾವೆ, ಬಾವಿಗಳದಾವೆ, ನೀರನ್ನು ಕುಡಿತೀನಮ್ಮ. ನನಗೆ ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ಇರ್ತಾನೆ. ಮಲಗಬೇಕಾದ ಸಂದರ್ಭದೊಳಗ ನಾನು ಹಾಳು ದೇಗುಲ ಅಂತ ಹೇಳಿದರು. ಹಾಳು ದೇಗುಲ, ಒಳ್ಳೆಯ ದೇಗುಲದೊಳಗೆ ಬಹಳಷ್ಟು ಜನ ಇರ್ತಾರೆ. ಹಾಳು ಬಿದ್ದ ದೇಗುಲಗಳಲ್ಲಿ ಯಾರೂ ಇರೋದಿಲ್ಲ. ಅಲ್ಲಿ ನಾನು ಮಲಗ್ತೀನಿ. ಅಲ್ಲಿ ಮಲಗಿ ನನ್ನೊಡೆಯ ಮಲ್ಲಯ್ಯನ ಜೊತೆಗೆ ನಾನು ಇರ್ತೇನೆಮ್ಮ. ಬಹಳ ಹೇಳಿದರು, ನಾನು ಹೋಗೋದೇ ನನ್ನ ನಿರ್ಧಾರ. ಆಗ್ಲಮ್ಮ, ನಿನ್ನ ಆಸೆಯಂತೆ ಹಾಗೇ ಆಗಲಿ. ಬಹಳ ದೂರದೊಳಗಿರುವಂತಹ ಉಡುತಡಿಯಿಂದ ಮಹಾದೇವಿ ಹೊರಟಿದ್ದಾಳೆ ಕಲ್ಯಾಣದತ್ತ. ಕಲ್ಯಾಣಕ್ಕೆ ಹೋದಳು. ಕಲ್ಯಾಣದ ತ್ರಿಪುರಾಂತಕ ಕೆರೆ, ಆ ಕೆರೆಯಲ್ಲಿ ಸ್ನಾನವನ್ನು ಮಾಡ್ತಾಳೆ. ಯಾವಾಗ ಸ್ನಾನವನ್ನು ಮಾಡಿ ಅಲ್ಲಿಯೇ ಕೆರೆಯ ಪಕ್ಕದೊಳಗೆ ಕೂತ್ಕೊಂಡು ಲಿಂಗಯ್ಯನನ್ನು ಹಿಡ್ಕೊಂಡು ಪೂಜೆ ಮಾಡ್ತಾ ಇದ್ರು. ಪೂಜೆಯನ್ನು ಮಾಡುವಂತಹ ಸಂದರ್ಭ ಆನಂದವಾಗಿ ಪೂಜೆಯನ್ನು ಮಾಡ್ತಾ ಇದ್ದಾಳೆ ಮಹಾದೇವಿ. ಪೂಜೆಯನ್ನು ಮಾಡಿ ಲಿಂಗಯ್ಯನನ್ನು ನೋಡ್ತಾ ನೋಡ್ತಾ ಕೂತಳು. ಕಲ್ಯಾಣಕ್ಕೆ ಬಂದಿರುವಂತಹ ಮಹಾದೇವಿಯ ವಿಚಾರವನ್ನು ಒಬ್ಬ ಶರಣ ಬಸವಣ್ಣನವರಿಗೆ ತಿಳಿಸಬೇಕು ಅಂತ ಹೇಳಿ ಬಂದ. ಕಲ್ಯಾಣದ ಅನುಭವ ಮಂಟಪದೊಳಗ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯೊಳಗ ಅನುಭವ ಮಂಟಪ ಬೆಳಗಿನ ಜಾವ ಆರಂಭ ಆಗಿತ್ತು. ಅನುಭವ ಮಂಟಪದಲ್ಲಿ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಸಿದ್ದರಾಮರು, ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಎಲ್ಲಾ ಪ್ರಮಥ ಗಣಗಳು ಅಲ್ಲಿ ಕೂಡಿದ್ರು. ಬಸವಣ್ಣನ ಕಿವಿಯೊಳಗೆ ಬಂದು ಶರಣ ಹೇಳ್ತಾನೆ, ಬಸವಣ್ಣ, ಇವತ್ತು ನಮ್ಮ ಕಲ್ಯಾಣ ನಾಡಿಗೆ ಉಡುತಡೆಯ ಭಾಗ್ಯದ ನಿಧಿ ಮಹಾದೇವಿ ಬಂದಾಳಯಪ್ಪ, ಮಹಾದೇವಿ ಬಂದಿದ್ದಾಳೆ. ಬಸವಣ್ಣನಿಗೆ ಆನಂದ. ಹೌದಾ, ಮಹಾದೇವಿ ಬಂದಾಳ, ಎಲ್ಲಿದ್ದಾಳೆ? ಇಲ್ಲೆಯೇ ತ್ರಿಪುರಾಂತಕ ಕೆರೆಯೊಳಗದಾಳೆ. ಆಕೆಯನ್ನ ಕರ್ಕೊಂಡು ಬರಬೇಕು. ಈ ಎಲ್ಲ ಮಾತನಾಡುವಂತಹ ಸಂದರ್ಭದೊಳಗ ಚರ್ಚೆ ನಡೆದಿತ್ತು. ಅಲ್ಲಮ ಪ್ರಭುಗಳು ಹೇಳ್ತಾರೆ, ಏನದು, ಏನು ಗಲಾಟೆ ಮಾಡ್ತಾ ಇದ್ದೀರಿ ಅಂತೇಳಿ ಕೇಳಿದಾಗ ಬಸವಣ್ಣ ಎದ್ದು ನಿಂತ್ಕೊಂಡು ಹೇಳ್ತಾರೆ, ಪ್ರಭು, ಇವತ್ತು ನಮ್ಮ ಕಲ್ಯಾಣರ ಅನುಭವ ಮಂಟಪಕ್ಕಾಗಿ ವೈರಾಗ್ಯ ನಿಧಿ ಮಹಾದೇವಿ ಬಂದಿದ್ದಾಳೆ, ಅವಳನ್ನ ಕರೆದುಕೊಂಡು ಬರುವಂತಹದ್ದು. ಪ್ರಭುಗಳು ಹೇಳ್ತಾರೆ, ಯಾರ್ಯಾರಿಗೂ ಕೂಡ ಇಲ್ಲಿ ಬರಲಿಕ್ಕೆ ಅವಕಾಶಗಳಿಲ್ಲ, ಇದು ಶರಣರ ಮಂಟಪ. ಈ ಮಂಟಪ ಇಲ್ಲಿ ಬರಬೇಕಾದಂತ ಕೆಲವೊಂದು ನಿಯಮಗಳದಾವೆ. ಆ ನಿಯಮಗಳನ್ನ ನಾವು ನೋಡಲೇಬೇಕು, ನಾವು ಮಾಡಲೇಬೇಕು. ಅಲ್ಲಮ ಪ್ರಭುಗಳಲ್ಲಿ ಮನಸ್ಸಿನೊಳಗ ಅಕ್ಕ ಮಹಾದೇವಿ ಬಗ್ಗೆ ಕೇಳಿದ್ರು. ಆಕೆ ಬಹಳ ವೀರ ವೈರಾಗ್ಯ ನಿಧಿಯಾಗಿದ್ಳು. ಆದರೆ ಸಮಾಜಕ್ಕ ಆಕೆಯ ಬಗ್ಗೆ ಹೇಳಬೇಕಾಗಿತ್ತು. ಅಕ್ಕ ಹೇಗಿದ್ದಾಳೆ, ಆಕೆಯ ಜೀವನ ಹೆಂಗಿತ್ತು, ಸಮಾಜಕ್ಕಾಗಿ ನಮ್ಮ ನಾಡಿನೊಳಗೆ ಎಂತೆಂತಹ ಹೆಣ್ಣು ಮಕ್ಕಳು ಶರಣೀಯರಿದ್ದಾರೆ ಅನ್ನುವಂಥದ್ದು ಗೊತ್ತಾಗಬೇಕಾಗಿತ್ತು. ಅದಕ್ಕಾಗಿ ಈ ಪರೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿ ಅಲ್ಲಮರು ಒಳಗೆ ಸಂಕಲ್ಪವನ್ನು ಮಾಡಿದ್ರು. ಕಿನ್ನರಿ ಬ್ರಹ್ಮಯ್ಯಗೆ ಹೇಳಿದರು, ಆಕೆಯನ್ನ ಪರೀಕ್ಷೆ ಮಾಡಿಕೊಂಡು ನೀನು ಕರ್ಕೊಂಡು ಬಾರಪ್ಪ ಅಂತ ಹೇಳಿದರು. ಪರೀಕ್ಷೆ ಮಾಡಬೇಕು. ಆಗಲ್ರಿ ಪ್ರಭುಗಳೇ, ತಮ್ಮಪ್ಪನೇ. ಕಿನ್ನರಿ ಬ್ರಹ್ಮಯ್ಯ ಕೆರೆಯ ತಟದಲ್ಲಿ ಕುಳಿತಿದ್ಳು. ಕುಳಿತಿರುವಂತಹ ಅಕ್ಕನಿಗೆ ಹೇಳ್ತಾನೆ, ಅಂಗದ ಮೇಲೆ ಪ್ರೇಮ ಇಟ್ಟು ಲಿಂಗವ ಪೂಜಿಸುತ್ತಾ ಕುಳಿತ ತರುಣಿ, ಅಂತರಂಗ ಬಹಿರಂಗ ಶುದ್ಧ ಇದೆಯೇ?
ನೀನು ತರುಣಿ ಇದಿ, ನಿನ್ನ ಅಂತರಂಗ ಬಹಿರಂಗ ಶುದ್ಧ ಐತೀನಿ ಅಂತ ಕೇಳಿದ. ನೋಡಲಿಕ್ಕೆ ತರುಣಿ. ಅವಾಗ ಅಕ್ಕ ಹೇಳ್ತಾಳೆ, ನಾನು ತರುಣಿ ಇರಬಹುದು, ಚೆನ್ನ ಮಲ್ಲಿಕಾರ್ಜುನ ನನ್ನ ಗಂಡ, ಆತನೇ ನನ್ನ ಸರ್ವಸ್ವ. ಕಿನ್ನರಿ ಬ್ರಹ್ಮಯ್ಯ ಜನ್ಮ ಜನ್ಮಾಂತರದ ನನ್ನ ಸಹೋದರಯಪ್ಪ ನೀನು. ಬಹಳ ಅದ್ಭುತವಾಗಿರುವಂಥ ಪ್ರಸಂಗ ಇದು. ಸಮಯದ ಅಭಾವ ಇದೆ ಇವತ್ತು. ಇಲ್ಲಿ ಹೆಂಗಾಗೈತಂದ್ರೆ ಇವತ್ತು ಪರಿಸ್ಥಿತಿ, ಸಮಯದ ಅಭಾವ ಅದು ನಿಮ್ಮ ಸ್ವಭಾವ, ಸಮಯದ ಅಭಾವ ಅದು ನಿಮ್ಮ ಸ್ವಭಾವ, ಅರಿತುಕೊಂಡು ಮಾತಾಡೋದು ನನ್ನ ಸ್ವಭಾವ. ಇವತ್ತಿನ ಪರಿಸ್ಥಿತಿ ಮಂಗಲದ ಸಮಾರಂಭ. ಆ ವೈರಾಗ್ಯ ನಿಧಿಯನ್ನ ಕರ್ಕೊಂಡು ಬರ್ತಾರೆ. ಅಲ್ಲಮನ ಕೂತಿದ್ರು ಶೂನ್ಯಪೀಠದೊಳಗ. ಅನುಭವ ಮಂಟಪಕ್ಕೆ ಬಂದಳು. ಎಲ್ಲ ಶರಣರು ಮಹಾದೇವಿ ಬಂದಾಳಂತ ಹೇಳಿ ಆಕೆಯನ್ನ ಸ್ವಾಗತ ಮಾಡಬೇಕು ಅಂತ ಹೇಳಿ ನಿಂತರು. ಅಲ್ಲಮ ಪ್ರಭುಗಳಿಗೆ ಸಿಟ್ಟು ಬಂತು. ಯಾರು ಮಾತನಾಡ್ತಾ ಇರುವಂತಹದ್ದು? ಎಲ್ಲರೂ ನಿಮ್ಮ ನಿಮ್ಮ ಜಾಗದಲ್ಲಿ ಕುತ್ಕೊಂಡ್ಬಿಡ್ರಿ. ಎಲ್ಲ ಶಾಂತಾಗಿ ಕೂತರು. ಅಲ್ಲಮ ಪ್ರಭುಗಳಿಗೆ ನಮಸ್ಕಾರವನ್ನು ಮಾಡ್ತಾಳೆ ಮಹಾದೇವಿ. ಅಲ್ಲಮ ಪ್ರಭುಗಳ ಕೇಳ್ತಾರೆ, ಉದ ಮದದ ಯೌವನದ ಸತಿ ಇತ್ತಲೇಕೆ ಬಂದೆ ಯವ್ವ? ಸತಿ ಎಂದರೆ ನಮ್ಮ ಶರಣರು ಮುನಿವೂರು. ನಿನ್ನ ಪತಿಯ ಕುರುಹ ಹೇಳು, ಇಲ್ಲದಿದ್ದರೆ ತೊಲಗು ತೊಲಗು ತಾಯೇ ತೊಲಗು. ಉದ ಮದದ ಯೌವನದ ಸತಿ, ಹದಿಹರೆಯದ ಹೆಣ್ಮಗಳು, ಅದು ಒಬ್ಬಂಟಿಗಳಾಗಿ ಅನುಭವ ಮಂಟಪಕ್ಕೆ ಬಂದಿದ್ದೀಯ. ಹದಿಹರೆಯ ಉದ ಮದ ಅಂತ ಹೇಳ್ತಾರೆ. ಈ ಹದಿಹರೆಯ ಅನ್ನುವಂಥದ್ದು ಹೆಂಗಿರ್ತೈತಿ ಅಂತಂದ್ರೆ, ಸೂರ್ಯನ ಉದಯ ಆಗುವಂತಹದ್ದು. ಹೆಂಗೆ ನತ್ತೆ ಮೇಲೆ ಬರ್ತಾರಲ್ಲ, ಅವಾಗ ಯುವ ಅಂದ್ರೆ ವಯಸ್ಸಿಗೆ ಬಂದ ಆತ. ಪ್ರಾರಂಭದೊಳಗ ಬಾಲ್ಯಾವಸ್ಥೆ, ತರುಣಾವಸ್ಥೆ, ಮುಪ್ಪಾವಸ್ಥೆ ಅಂತ ಬರ್ತದಲ್ಲ, ಆ ರೀತಿಯೊಳಗ ಉದಯದ ಬಗ್ಗೆ ಹೇಳ್ತಾರೆ. ನಮ್ಮ ಕನ್ನಡದ ಶಬ್ದಗಳನ್ನು ತಾವು ಗಮನಿಸಬೇಕು. ನಾವೇನು ಒಂದರಿಂದ ಒಂದು ನೂರರ ಸಂಖ್ಯೆಗಳನ್ನು ಹೇಳ್ತೇವಲ್ಲ, ಮನುಷ್ಯನ ಹದಿಹರೆಯ ನೋಡ್ಬೇಕು ತಾವೆಲ್ಲ. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಇಷ್ಟ ನೋಡ್ರಿ ಹದಿ ಅನ್ನುವಂಥದ್ದು ಬರುತ್ತೆ. ನೀವು ಎಲ್ಲಿ ಬೇಕಾದಲ್ಲಿ ಮುಂದೆ ನೋಡ್ರಿ, ಮುಂದೆ ನಿಮಗೆ ಸಿಗೋದೇ ಇಲ್ಲ ಅದು ಹದಿ ಅನ್ನುವಂಥದ್ದು. ಅದು ಗಂಡ ಮಕ್ಕಳಿಗೂ ಕೂಡ ಇರ್ತದೆ, ಹೆಣ್ಮಕ್ಳಿಗೂ ಕೂಡ ಇರ್ತದೆ ಹದಿಹರೆಯ ಅನ್ನುವಂಥದ್ದು. ವಿಚಿತ್ರ ಅಂತಂದ್ರೆ ಮನುಷ್ಯನ ಬದುಕನ್ನ ಬದಲಾಯಿಸುವಂತಹದ್ದು ಇದೇ ಸಂದರ್ಭ, ಮನುಷ್ಯನನ್ನ ಹಾಳು ಮಾಡುವಂತಹದ್ದು ಇದೇ ಸಂದರ್ಭ. ಮನುಷ್ಯ ಈ ಸಂದರ್ಭದೊಳಗೆ ಬಹಳ ಜನ ಜೀವನದೊಳಗ ಎಲ್ಲವನ್ನ ಕಳ್ಕೊಳ್ತಾರೆ. ಆದ್ರೆ ಈ ಹದಿಹರೆಯದೊಳಗ ಬಹಳಷ್ಟು ಜನ ವಿಶೇಷವಾಗಿ ಸಾಧನೆಯನ್ನು ಮಾಡಿ ಸಾಧಕರಾದರು ಅಂತಂದ್ರೆ ಅವರು ಈ ನಾಡಿಗೆ ಸ್ಮಾರಕ ಆಗುವಂತಹ ಮಕ್ಕಳುಗಳಾಗ್ತಾರನ್ನುವಂತಹದ್ದು. ಅಂತಹ ವಯಸ್ಸು ಇಲ್ಲಿ. ಈ ಮಾತನ್ನು ಹೇಳಿದಾಗ ಆ ತಾಯಿ ಹೇಳ್ತಾಳೆ, ಅಪ್ಪ, ನಾನು ಎಲ್ಲವನ್ನ ಬಿಟ್ಟೆ, ನಾನು ಇಲ್ಲಿ ಬಂದಿದ್ದೇನೆ. ವಚನದ ಮೂಲಕ ಇಲ್ಲಿ ಸಂಭಾಷಣೆಯನ್ನು ಮಾಡ್ತಾರವರು. ಅಲ್ಲಮ ಪ್ರಭುಗಳ ಮಾತಿಗಾಗಿ ಅಕ್ಕ ಹೇಳ್ತಾಳೆ, ಆಡುವುದು, ಪಾಡುವುದು, ಹೇಳುವುದು, ಕೇಳುವುದು ಸರಸ ಸಮ್ಮೇಳನ ವಾಗಿಪ್ಪುದಯ್ಯ, ನೀ ಕೊಟ್ಟ ಆಯುಷ್ಯ ಉಳ್ಳ ನಕ್ಕರೆ ಲಿಂಗ ಸಂಗಿಗಳ ಸಂಘದಲ್ಲಿ ದಿನಗಳಿವೆನಯ್ಯ ಪ್ರಭುವೇ. ಆಡುವುದು ಹೇಳುವುದು ಏನೂ ಉಳಿದಿಲ್ಲ ಯಪ್ಪ. ಒಂದಿಷ್ಟು ಇಲ್ಲಿ ಶರಣರೊಡನೆ ಕೂಡಿಕೊಂಡು ನಿಮ್ಮೊಳಗಡೆ ಕೂಡಿಕೊಂಡು ನಾನಿಷ್ಟು ಆಧ್ಯಾತ್ಮಿಕವನ್ನು ತಿಳ್ಕೊಳ್ಳಿಕ್ಕೆ ಬಂದಿದ್ದೇನೆ, ಚರ್ಚಿಸ್ಲಿಕ್ಕೆ ಬಂದಿದ್ದೇನೆ ನನ್ನಪ್ಪ. ನಿನ್ನ ಪತಿಯ ಕುರು ಹೇಳು, ಇಲ್ಲದಿದ್ದರೆ ತೊಲಗು. ಈ ಮಾತನ್ನು ಕೇಳಿದಾಗ ಬಸವಣ್ಣನಿಗೆ ಕಣ್ಣಲ್ಲಿ ನೀರು ಬರುತ್ತೆ. ದೂರದ ಉಡುತಡಿಯಿಂದ ಬಂದಿರುವಂತಹ ಮಗಳನ್ನ ಪ್ರಭುದೇವರು ಎಷ್ಟೊಂದು ಕೇಳ್ತಾ ಇದ್ದಾರೆ ಪ್ರಶ್ನೆಗಳನ್ನ.
ಆದ್ರೆ ಅಕ್ಕ ಎದೆಗೊಂದಲಿಲ್ಲ, ಹೆದರಲಿಲ್ಲ. ಅವಾಗ ಹೇಳ್ತಾಳೆ, ನಾನು ಭಗವಂತನನ್ನ ನನ್ನ ದೇವರ ಅಂತ ಭಾವನೆ ಮಾಡಿದ್ದೇನೆ. ಹರಣೇ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೇನಯ್ಯ.
ಹದೆಯ ಮೇಲಣ ಮಾತಾ ಬೆಸಗೊಳ್ಳಲಟ್ಟಿದರೆ ಹರನೇ ನೀನೆನಗೆ ಗಂಡನಾಗಬೇಕೆಂದು ಗಂಡನಾಗಬೇಕೆಂದು ಹರನೇ ಹರನೇ ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದೆ ನೋಡ, ಅನಂತ ಕಾಲ ತಪಿಸಿದೆ ನೋಡ, ಹದೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರೆ ಶಶಿಧರನತ್ತಿರಕ್ಕೆ ಕಳಿಹಿದರೆಮ್ಮವರು ಭಸ್ಮವನೇ ಪೂಸಿ ಕಂಕಣವನೇ ಕಟ್ಟಿದರೋ. ಚನ್ನಮಲ್ಲಿಕಾರ್ಜುನ ತನಗೆ ನಾನಾಗಬೇಕೆಂದು ಚನ್ನಮಲ್ಲಿಕಾರ್ಜುನ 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 ತನಗೆ ಚನ್ನಮಲ್ಲಿಕಾರ್ಜುನ ತನಗೆ ನಾನಾಗಬೇಕೆಂದು ಹರನೇ ನೀನೆನಗೆ ಗಂಡನಾಗಬೇಕೆಂದು ಅನಂತ ಕಾಲ ಅನಂತ ಕಾಲ ಅನಂತ ಕಾಲ ತಪ್ಪಿಸಿದೆ ನೋಡಾ.
ಈ ಎಲ್ಲ ಅಂಶಗಳನ್ನು ಮಹಾದೇವಿ ಹೇಳ್ತಾಳೆ. ಈ ಪ್ರಪಂಚದೊಳಗ ಬಹಳಷ್ಟು ಸಾಯುವ ಗಂಡಗಳಿದ್ದಾರೆ, ಆದರೆ ನನ್ನ ಜೀವನದಲ್ಲಿ ಸಾವಿಲ್ಲದಿರುವಂತಹ ಗಂಡನನ್ನು ನನ್ನ ಆಯ್ಕೆ ಮಾಡಿಕೊಂಡಿದ್ದೆ ನನ್ನಪ್ಪ. ಅವನೇ ಚೆನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ. ಆಯ್ತು, ಒಪ್ಕೊಂಡ್ರು. ಅದಾದ ನಂತರ ಮತ್ತೆ ಕೇಳ್ತಾರೆ, ನೀನು ನಿನ್ನ ಮದುವೆಯಾಗಿತ್ತಂತಲ್ಲ, ಯಾರೋ ಒಂದಿಷ್ಟು ನಿನ್ನ ಬಗ್ಗೆ ಹಿನ್ನೆಲೆಯಾಗಿ ಹೇಳಿದ್ರು, ನಿನ್ನ ಬಗ್ಗೆ ಕೇಳಿದ್ನಿ ಅಂತ ಹೇಳ್ತಾರೆ ಅಲ್ಲಮ ಪ್ರಭುಗಳು. ಆ ವಚನಗಳಿದಾವೆ, ಆ ವಚನವನ್ನು ಮತ್ತೆ ನಾ ಹೇಳಕ್ಕೋದ್ರೆ ಭಾಳ ಇದು ಆಗತ್ತೆ. ಆ ವಚನದ ಭಾವಾರ್ಥಗಳನ್ನು ಹೇಳಿ ಮುಂದೆ ಹೋಗುವಂತಹದ್ದು. ಯಾರೋ ನೀ ಬರುವಕ್ಕಿಂತ ಪೂರ್ವದಲ್ಲಿ ಕೇಳಿದ್ದು ಸುದ್ದಿ, ನಿನ್ನ ಮದುವೆ ಆಗಿರಬೇಕು ಅಂತ ಹೇಳಿಕತ್ತಿದ್ರು. ಯಾವುದೋ ಒಬ್ಬ ಮಹಾರಾಜ ಆತನ ಮನೆಯಲ್ಲಿ ನೀನು ಇದ್ದೀಯಂತೆ. ಅಲ್ಲಮ ಪ್ರಭುಗಳು ಕೇಳ್ತಾರೆ, ಸೀರೆಯನ್ನು ಬಿಚ್ಚಿ ಒಗದಿ ಅಂತಲ್ಲ, ಸೀರೆಯನ್ನು ಬಿಚ್ಚಿ ಬಿಟ್ಟಾಗ ಮಾತ್ರ ನಿನ್ನ ಕೇಶದಿಂದ ನಿನ್ನ ಶರೀರದೊಳಗಿರುವಂತಹ ಶರೀರದ ಅಂಗಾಂಗಗಳನ್ನ ಕಣ್ಣಿಗೆ ಕಾಣುವ ರೀತಿಯಲ್ಲದೆ ಮುಚ್ಚಿದು ಬಂದಿದೆಯಲ್ಲ, ಇದು ಗುಹೇಶ್ವರ ಲಿಂಗದಲ್ಲಿ ಸಲ್ಲದ ವೇಷ ಅಂತ ಹೇಳ್ತಾರೋ. ನೀನು ವೇಷವನ್ನು ಹಾಕೊಂಡು ಬಂದಿದೀಯ. ಅವಾಗ ಆ ಮಾತನ್ನು ಹೇಳ್ತಾಳೆ ತಾಯಿ, ಒಬ್ಬ ಅರಸನ ಮನೆಯಲ್ಲಿ ಅರಮನೆಯೊಳಗೆ ನಾನು ಸುಖ ಭುಗ ಭೋಗವನ್ನ ಬಹಳಷ್ಟು ಆನಂದವಾಗಿ ಇರಬಹುದಿತ್ತು. ಆ ಸುಖ ಸಂಪತ್ತನ್ನು ಎಲ್ಲವನ್ನ ಬಿಟ್ಟು ತ್ಯಾಗ ಮಾಡಿ ಉಟ್ಟ ಬಟ್ಟೆಯನ್ನು ಕೂಡ ಬಿಟ್ಟು ಬಂದಿದ್ದೇನೆ ಅಂತಂದ್ರೆ ಒಬ್ಬ ಮಾಡುವಂತಹ ಹೆಣ್ಮಗಳು ನಾನದೇನಿಲ್ಲಪ್ಪ, ನಾನೆಲ್ಲವನ್ನ ಬಿಟ್ಟು ಪಶ್ಚಾತ್ತಾಪ ಪಟ್ಟು ಇಲ್ಲಿ ಬಂದಿದ್ದೇನೆ, ಅರ್ಥ ಮಾಡ್ಕೊಳ್ಬೇಕು ತಾವೆಲ್ಲ ಅಂತ ಹೇಳ್ತಾಳೆ. ನಾನು ಕೂದಲವನ್ನು ಮರಿ ಮಾಡಿಕೊಂಡಿದ್ದೀನಿ ಅಂತೇಳಿ ತಾವರು ಹೇಳಿದ್ರಿ, ಇದು ನನಗಾಗಿ ಅಲ್ಲ, ನಿಮಗಾಗಿ. ಕೂದಲವನ್ನು ಮರಿ ಮಾಡಿಕೊಂಡಿದ್ದೀನಿ ಅಂತಂದ್ರೆ ನನಗ ದೇಹದ ಮೇಲೆ ಆಸೆ ಇದೆ ಅಂತಲ್ಲ, ಸಮಾಜದೊಳಗಿರುವಂತಹ ನಿಮ್ಮಂತಹ ಎಲ್ಲ ಪುರುಷರು ಅವರ ನೋಡುವ ದೃಷ್ಟಿ ಬದಲಾಗಬೇಕು. ಆ ನಿಟ್ಟಿನಲ್ಲಿ ನಾನು ಇವುಗಳನ್ನು ಮರಿಯನ್ನಾಗಿ ಮಾಡಿಕೊಂಡು ಬಂದಿದ್ದೀನಿ. ಇದು ನನ್ನ ಸಲುವಾಗಿ ಅಲ್ಲ, ದೇಹದ ಕಾಳಜಿಗಾಗಿ ಅಲ್ಲ ಅಂತ ಹೇಳಿದ್ರು ಅಕ್ಕ. ಲೋಕದ ಪ್ರತೀತಿ, ನಾವು ಬಟ್ಟೆಗಳನ್ನು ಉಡುವಂತಹ ಸಂದರ್ಭದೊಳಗೂ ಕೆಲವೊಂದಿಷ್ಟು ಅಂಗಗಳ ಕಾಣಬೇಕು, ಕೆಲವೊಂದಿಷ್ಟು ಅಂಗಗಳ ಕಾಣಬಾರದು ಅನ್ನುವಂತಹದ್ದು ಪದ್ಧತಿ. ಲೋಕದೊಳಗೆ ನಾವು ಯಾವ್ಯಾವ ರೀತಿಯಾಗಿರಬೇಕು ಅದೇ ರೀತಿಯಾಗಿರಬೇಕು ಅನ್ನುವ ಮಾತುಗಳನ್ನ ಅಕ್ಕ ಹೇಳ್ತಾಳೆ. ಆದ ಕಾರಣ ಇದು ನಾನು ಶರೀರದ ಮೇಲೆ ಇಟ್ಟಿರುವಂತಹದ್ದು ಪ್ರೀತಿಯಲ್ಲ, ಅವುಗಳನ್ನೆಲ್ಲ ತ್ಯಜಿಸಿ ಬಂದಿದ್ದೇನೆ ಅನ್ನುವಂಥ ಮಾತನ್ನ ಅಲ್ಲಮ ಪ್ರಭುಗಳಿಗೆ ಹೇಳಿದಾಗ ಅಲ್ಲಮ ಪ್ರಭುಗಳಿಗೆನಿಸ್ತು, ಎಂಥ ವೈರಾಗ್ಯ, ನೀನು ಬಹಳ ದೊಡ್ಡಾಕೆ, ಈ ಎಲ್ಲ ಸಮೂಹದವನಗಳನ್ನ ಅಲ್ಲಿರುವಂತ ಶರಣ ಸಮೂಹ ಗಮನಿಸ್ತಾ ಇತ್ತು, ಎಂತಹ ವೈರಾಗ್ಯದ ನಿಧಿ, ಇಂತಹ ವೈರಾಗ್ಯ ನಿಧಿಯನ್ನ ಅಲ್ಲಮ ಪ್ರಭುಗಳು ಕೇಳಾಕತ್ತಾರಲ್ಲ, ಇದು ಎಂತಹದ್ದು? ಈ ಎಲ್ಲ ಸಂವಾದಗಳನ್ನಾದಾಗ ಅಲ್ಲಮರಿಗೆ ಬಹಳ ಆನಂದ ಆಯಿತು. ಬಂದು ಅಕ್ಕ ಮಹಾದೇವಿಗೆ ಹೇಳ್ತಾರೆ, ನೀನು ವೀರ ವೈರಾಗ್ಯ ನಿಧಿ, ನಿನ್ನೊಳಗಿರುವಂತಹ ಜ್ಞಾನ, ನಿನ್ನೊಳಗಿರುವಂತಹ ವೈರಾಗ್ಯದ ಭಾವ ಯಾರಿಗೂ ಇಲ್ಲ ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರವನ್ನ ಹಾಕ್ತಾರೆ ಅಲ್ಲಮ ಪ್ರಭುಗಳು. ಈ ಜೀವನ ನನಗೆ ಬೇಡ, ನನಗೊಂದೇ ಒಂದು ಗುರಿ ಏನು ಅಂತಂದ್ರೆ ಕಲ್ಯಾಣಕ್ಕೆ ಹೋಗಬೇಕು, ಬಸವಣ್ಣ ತಂದೆಯ ನನ್ನ ನೋಡಬೇಕು ಅಂತ ಹೇಳಿ ಅಕ್ಕ ಹೊರಟಳು. ಹೊರಟಿರುವಂತಹದ್ದನ್ನ ಊರೊಳಗ ಜನ ನೋಡಿದರು. ನಿರ್ಮಲ ಶೆಟ್ಟಿ ಬಂದು ಹೇಳ್ತಾರೆ, ಅಪ್ಪ, ನಿನ್ನ ಮಗಳು ದಿಗಂಬರಳಾಗಿ ಹೋಗ್ತಾ ಇದ್ದಾಳೆ, ಅರಮನೆಯನ್ನ ಬಿಟ್ಟಾಳ, ಊರನ್ನ ತೊರೆದು ಹೊರಟಾಳ. ದಂಪತಿಗಳಿಬ್ಬರೂ ಬಂದ್ರು. ಸುಮತಿ ಶೆಟ್ರು ಇಬ್ರು ಕೂಡ್ಕೊಂಡು ಬಂದ್ರು. ಅವ್ವ, ಎಲ್ಲಿ ಹೊಂಟಿಯ ನನ್ನವ್ವ? ಅಕ್ಕ ಮಹಾದೇವಿಯ ಗೆಳತಿಯರು ಕೂಡ ಓಡೋಡಿ ಬಂದ್ರು. ಮಹಾದೇವಿ, ಎಲ್ಲಿ ಹೊಂಟಿದೀಯೇ ನೀನು? ಅದು ಈ ಸ್ಥಿತಿಯೊಳಗೆ ಎಲ್ಲಿ ಹೊಂಟಿದಿ ನೀನು? ಇದು ಹೋಗುವಂತಹದ್ದು ಒಳ್ಳೆಯದಲ್ಲ, ಬಾ, ಹೋಗುವಂತಹದ್ದು ಒಳಿತಲ್ಲ. ಇಲ್ಲ, ನಾನು ನನ್ನನ್ನ ನಾನು ಕಲ್ಯಾಣಕ್ಕಾಗಿ, ಚೆನ್ನ ಮಲ್ಲಿಕಾರ್ಜುನನಿಗಾಗಿ ನನ್ನನ್ನು ನಾನು ಅರ್ಪಣೆಯನ್ನು ಮಾಡಿಕೊಳ್ಳಕತ್ತಿದ್ದೀನಿ. ನಾನು ಕಲ್ಯಾಣಕ್ಕೆ ಹೋಗಬೇಕು, ಬಸವ ತಂದೆಯನ್ನು ನೋಡಬೇಕು, ಅಲ್ಲಮ ಪ್ರಭುಗಳನ್ನು ನೋಡಬೇಕು, ಸಿದ್ಧರಾಮರನ್ನು ನೋಡಬೇಕು ಅಂತ ಅಂದಳು. ಹೌದಾ, ಬಹಳ ಸಂತೋಷಮ್ಮ, ಬಹಳ ಸಂತೋಷ. ಆದರೆ ಮಗಳೇ, ಈ ಸ್ಥಿತಿಯೊಳಗೆ ನೀನು ಹೋಗುವಂತಹದ್ದು ದುಃಖ. ಬೇಡಮ್ಮ, ಹೋಗ್ಬೇಡ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬೇಡ ನನ್ನ ಮಗಳೇ ನೀನು. ಅಮ್ಮ, ನಾನು ಆಧ್ಯಾತ್ಮಿಕದ ಪರ್ವತನಾಗಿ ಅಲ್ಲಿ ಹೋಗ್ತಾ ಇದ್ದೀನಿ, ಆ ಆಧ್ಯಾತ್ಮಿಕದ ಹಂಬಲವನ್ನು ನನಗೆ ಕರಿತಾ ಇದೆ. ಮಗಳೇ, ನೀನು ಹೋಗ್ತೀಯಲ್ಲ, ಹೋಗು, ಆದ್ರೆ ಒಂದಿಷ್ಟು ಬಟ್ಟೆಗಳನ್ನು ತೊಟ್ಟಿಕೋ.
ನಿನ್ನ ಉಡುಗೆಗಳನ್ನ ತೊಟ್ಟಿಕೋ. ಹಿಂಗ ಹೋಯ್ತು ಅಂತಂದ್ರ ನೂರಾರು ಮೈಲಿಗಲ್ಲು ಕಲ್ಯಾಣ. ಎಲ್ಲಿಯ ಉಡುತಡಿ, ಎಲ್ಲಿಯ ಕಲ್ಯಾಣ. ಹೋಗುವಂತಹ ದಾರಿ ಉದ್ದಕ್ಕೂ ಕೂಡ ಎಂತೆಂಥ ಜನ ಇರ್ತಾರೆ, ಹೇಳಾಕ ಬರೋದಿಲ್ಲಮ್ಮ. ನೀನು ಬಟ್ಟೆಯನ್ನು ಉಡು. ಯಾವಾಗ ಈ ಮಾತನ್ನು ಹೇಳ್ತಾಳೋ, ಅಮ್ಮ ನನಗದು ಯಾವುದು ಬೇಡ ಅಂತ ಹೇಳಿ ಹೆಜ್ಜೆಯನ್ನು ಮುಂದಿಟ್ಲು. ಮಗಳೇ ತಡಿ ತಡಿ, ಉಡು ತಡಿ, ಉಡು ತಡಿ ಅನ್ಕೋತ ಹೊಂಟ್ರು. ಬಟ್ಟೆಯನ್ನು ಉಡು, ಸ್ವಲ್ಪ ತಡಿ. ಆ ಊರಿಗೆ ಮೊದಲ ಹೆಸರು ಉಡುಗಣಿ ಅಂತ ಇತ್ತು. ಯಾವಾಗ ಈ ಪ್ರಸಂಗ ಆಯ್ತೋ, ಮಗಳೇ ಅಂತಂದಾಗ ಉಡು ತಡಿ ಉಡು ತಡಿ, ಅದು ಉಡುತಡಿ ಆಗಿಬಿಟ್ಟಿತ್ತು. ಅವಾಗ ಮುಂದೆ ಹೋಗಿ ಹೇಳ್ತಾರೆ, ಮಗಳೇ ನೀನು ಹೋಗ್ತಾ ಇದೆಯಲ್ಲ, ನಿನಗೆ ಹಸಿವಾದ್ರೆ ಏನ್ ಮಾಡ್ತೀಯಮ್ಮ, ನಿನಗೆ ನೀರಡಿಕೆ ಆದ್ರೆ ಏನ್ ಮಾಡ್ತೀಯಮ್ಮ ಅನ್ನುವಂತಹದ್ದನ್ನು ತಾಯಿ ತಂದೆಗಳು ಬಹಳಷ್ಟು ದುಃಖದಿಂದ ಮಹಾದೇವಿಗೆ ಕೇಳ್ತಾರೆ. ಆ ಕೇಳುವಂತಹ ಪ್ರಸಂಗವನ್ನ ನಾಳಿನ ದಿನ ನೋಡೋಣ ಅನ್ನುವಂಥದ್ದು.